ಧರ್ಮಸ್ಥಳದಲ್ಲಿ ಇಪ್ಪತ್ತಾರನೇ ವರ್ಷದ ಭಜನಾ ಕಮ್ಮಟ ನಡೀತಾ ಇದೆ. ಎಷ್ಟು ಅದ್ಧೂರಿಯಾಗಿ ನಡೀತಾ ಇದೆ. ವೈಭವದ ಭಜನೆ ಕಮ್ಮಟ ಧರ್ಮಸ್ಥಳದ ಮಹೋತ್ಸವ ಸಭಾಂಗಣದಲ್ಲಿ ನಡೀತಾ ಇದೆ. ಆ ಅದ್ಧೂರಿ, ಅದರ ಜೊತೆಗೆ ವೈಭವ ಅಂತ ಯಾಕೆ ಅಂತ ಹೇಳ್ತಾ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲೆಲ್ಲ ಭಜಕರು ಎಷ್ಟು ಇನ್ವಾಲ್ವ್ಮೆಂಟ್ ಇಂದ ಅವರು ಭಜನೆಯಲ್ಲಿ ಬಾಜ ಭಾಗಿಯಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಆನಂದ ಅವರ ಮಾತಲ್ಲೇ ಗೊತ್ತಾಗ್ತಾ ಇದೆ. ನಮ್ಮ ಜೊತೆಗೆ ಶ್ರೀ ಮಾಣಿಲ ಸ್ವಾಮೀಜಿಗಳಿದ್ದಾರೆ. ಭಜನೆ ಎಲ್ಲೇ ಇರಲಿ, ಆ ಭಜನೆಯ ಸಂದರ್ಭದಲ್ಲಿ ಸ್ವಾಮೀಜಿಗಳು ಅಲ್ಲಿರ್ತಾರೆ. ಅದ್ರ ಜೊತೆಗೂ ಧರ್ಮಸ್ಥಳದ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ನಮ್ಮ ಮಾಣಿಲ ಸ್ವಾಮೀಜಿಗಳು ಅಲ್ಲಿರ್ತಾರೆ. ಖಂಡಿತವಾಗ್ಲೂ ಸ್ವಾಮೀಜಿ ಜೊತೆ ಕೇಳುವ, ಸ್ವಾಮೀಜಿ ಅವರೇ, ಮುಖ್ಯವಾಗಿ ನನಗೆ ಅನಿಸೋದು ಭಜನೆ ಮತ್ತೆ ನಿಮಗಿರುವಂತಹ ಸಂಬಂಧ, ಆ ಒಡನಾಟ ನಾನು ತುಂಬಾ ಬಾರಿ ನೋಡಿದ್ದೀನಿ. ಯಾವುದೇ ಭಜನಾ ಕಾರ್ಯಕ್ರಮದಲ್ಲಿ ನೀವಿರ್ತೀರಿ.
ಭಜನಾ ಸಂಕೀರ್ತನೆ ಅನ್ನೋದು ಮಾನಸಿಕವಾಗಿ ಎಲ್ಲದಕ್ಕೂ ಪ್ರಬುದ್ಧತೆ ಮತ್ತು ಭಕ್ತಿ ಪಂಥದಲ್ಲಿ ನಾನು ಆಯ್ಕೆ ಮಾಡಿದಂಥ ಯಾಗ, ಯಜ್ಞ, ಸ್ತೋತ್ರ ಪಠನ ಇದೆಲ್ಲವೂ ಭಕ್ತಿ ಪಂಥಕ್ಕೆ ಪುಷ್ಟಿ ಕೊಡುವಂಥ ಕಾರ್ಯಕ್ರಮ ಆಗಿದ್ದರೂ ನಾಮ ಸಂಕೀರ್ತನೆ ಇದು ಮುಗ್ಧ ಮುಗ್ಧ ಮನಸ್ಸುಗಳನ್ನು, ಮುಗ್ಧ ಭಾವನೆಗಳನ್ನು, ಮುಗ್ಧ ಮನಸ್ಸಿನಲ್ಲಿರತಕ್ಕಂಥ ಅಂಧಶ್ರದ್ಧೆಯನ್ನು ದೂರೀಕರಿಸುವಂಥ ಒಂದು ವಿಶೇಷವಾದಂಥ ಸಂಕೀರ್ತನೆ ನಾಮ ಸಂಕೀರ್ತನೆಯಲ್ಲಿ ಇರೋದು. ನಮ್ಮ ನಾವು ಚಿಕ್ಕ ಎಳವೆಯಲ್ಲಿರುವಾಗಲೇ ನಮ್ಮ ಪೂರ್ವಾಶ್ರಮದ ಸುತ್ತ ಮೂವತ್ತ್ನಾಲ್ಕು ದೇವಸ್ಥಾನ ಇತ್ತು. ಎಳವೆಯಲ್ಲಿ ನಾವು ಭಜನೆಗೆ ಹೋಗ್ತಾ ಇದ್ದೇವೆ. ಆ ಭಜನೆಯಲ್ಲಿ ಆ ಭಾವನಾತ್ಮಕವಾದಂಥ ಪ್ರತಿಕ್ರಿಯೆಯಲ್ಲಿ ಮಾನಸಿಕವಾಗಿ ಭಜನೆಯಲ್ಲಿ ನಾಮ ಸಂಕೀರ್ತನೆಯಲ್ಲಿ ಭಕ್ತಿ ಮತ್ತು ಭಾವನೆ ಮಾತ್ರ ಅಲ್ಲ, ಅದರಲ್ಲಿ ಬೇರೆ ಬೇರೆಯ ಪ್ರಭಾವಪೂರಿತವಾದಂಥ ಶಕ್ತಿಗಳು, ಒಬ್ಬ ಮಾನಸಿಕವಾಗಿ ನಮ್ಮ ಜೀವನಕ್ಕೆ ಬೇಕಾದಂಥ ಮೌಲ್ಯಗಳು ಮತ್ತು ಆಚಾರ ವಿಚಾರಗಳು, ಆ ಬದ್ಧತೆಗಳು ಭಜನೆಯ ಮೂಲಕ ಭಾಳಷ್ಟು ಪಡೀಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ನಾನು ಸ್ವತಃ ಅನುಭವಿಸಿ ಹೇಳ್ತಾ ಇದ್ದೆ. ಆದ್ದರಿಂದ ಎಳವೆಯಲ್ಲೇ ಭಜನೆ ಅಭ್ಯಾಸ ಮನೆಯಿಂದಲೇ ಪ್ರಾರಂಭ ಆದ್ದರಿಂದ ನಮಗೆ ದೇವರ ಭಯವೇ ಜ್ಞಾನದ ಆರಂಭ ಅಂತ ಹೇಳುವಂಥ ರೀತಿಯಲ್ಲಿ ಆ ಕಾಲದಲ್ಲಿ ನಮ್ಮ ಹಿರಿಯರು, ಪೂರ್ವಜರು ಎಲ್ಲ ಭಜನೆಗೆ ನಮ್ಮನ್ನು ಪ್ರೇರೇಪಿಸ್ತಾ ಇದ್ರು. ಆ ಪ್ರೇರೇಪಿಸಿದ್ರಿಂದ ನಮಗೆ ಅದರಿಂದ ಎಷ್ಟು ಪ್ರಭಾವ ಇದೆ, ಅದರ ಮೌಲ್ಯ ಏನು ಅಂತ ನಾವು ಅನುಭವಿಸಿ ತಿಳಿ ತಿಳ್ಕೊಳ್ಳಿಕ್ಕೆ ಆಗುವಂಥದ್ದು. ಭಜನೆಯಲ್ಲಿ ಏನು ಆನಂದ ಸಿಗ್ತದೆ ಅದು ಹೇಳ್ಕೊಳ್ಳಿಕ್ಕೆ ಆಗುವಂಥದ್ದಲ್ಲ, ಅದು ಅಗಾಧವಾಗಿ ಇರುವಂಥದ್ದು. ಭಜನೆಯಲ್ಲಿ ಸಿಗತಕ್ಕಂಥ ಆನಂದ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆತ್ಮ ಮತ್ತು ಪರಮಾತ್ಮದ ಸಮ್ಮಿಲನ ಅದು. ಅದರಲ್ಲಿ ಬಹಳಷ್ಟು ಮಹತ್ವ ಇದೆ.
ಭಜನೆಗೆ ಇದ್ದಷ್ಟು ಒಂದು ಆನಂದ ಮತ್ತು ಸಮಾನತೆ, ಐಕ್ಯತೆ ನನಗೆ ಅದು ನಾನು ತುಂಬ ಒಪ್ಪಿಕೊಂಡಿದ್ದೇನೆ, ಅಪ್ಪಿಕೊಂಡಿದ್ದೇನೆ. ಹಿಂದೆ ನಾವು ಒಂದು ಹತ್ತು ಮೂವತ್ತು ವರ್ಷದ ಮೊದಲು ಕೆಲವು ದೇವಸ್ಥಾನದಲ್ಲಿ ಭಜನೆಗೆ ಹೋಗುವಾಗ ಭಜನೆ ಮಾಡುವ ಮೊದಲು ಸ್ತೋತ್ರ ಪಠಣ ಹೇಳಬೇಕು, ಸ್ತೋತ್ರ ಹೇಳಬೇಕಿತ್ತು. ಸ್ತೋತ್ರ ಹೇಳುವಾಗ ಸ್ತೋತ್ರ ಹೇಳಬಾರ್ದು ಅದು ಹೇಳುವ ಒಂದು ಕಾಲ ಕೂಡ ಇತ್ತು. ಸ್ತೋತ್ರ ಇಂಥವರೇ ಹೇಳ್ಬೇಕು, ಸ್ತೋತ್ರ ಅಂಥವರೇ, ಸ್ತೋತ್ರ ಹೇಳಬಾರ್ದು, ಹಾಗೆಲ್ಲ ಇತ್ತು. ಅಲ್ಲ, ಆ ಕಾಲಸ್ಥಿತಿ, ಅದು ತಪ್ಪು ಅಂತ ಹೇಳುವುದಲ್ಲ, ಅಥವಾ ಯಾರನ್ನು ವಿರೋಧಿಸುವುದು ಅಲ್ಲ, ಪ್ರತಿರೋಧವೂ ಅಲ್ಲ ಇದು. ಆದರೆ ಕಾಲಸ್ಥಿತಿಯಲ್ಲಿ ಹಾಗೆ ಇತ್ತು, ಸ್ತೋತ್ರ ಹೇಳಬಾರ್ದು ಹೇಳುವ ಪರಿಸ್ಥಿತಿ ಇತ್ತು. ಆದರೆ ನಾಮ ಸಂಕೀರ್ತನೆಯಲ್ಲಿ ಆ ವಿಚಾರವೇ ಇರಲಿಲ್ಲ. ನಾಮ ಸಂಕೀರ್ತನೆ ಎಲ್ಲರೂ ಮಾಡಬಹುದಿತ್ತು, ಎಲ್ಲರೂ ಒಟ್ಟಾಗಿ ಕೂತ್ಕೊಂಡು ಒಂದು ಭಾವನಾತ್ಮಕವಾಗಿ ಭಗವಂತನಲ್ಲಿ ಒಂದು ಭಕ್ತಿ ಪ್ರೀತಿ ತೋರಿಸುವಂಥ ಒಂದು ಔದಾರ್ಯ ಬಹಳಷ್ಟು ಹಿಂದಿನಿಂದಲೇ ಬಂದಿದೆ. ಆ ನಿಟ್ಟಿನಲ್ಲಿ ಈ ಭಜನೆ ನಮಗೆ ತುಂಬ ಪ್ರೇರೇಪಣೆ ಕೊಟ್ಟಿತ್ತು. ಮಾತ್ರ ಅಲ್ಲ, ನಾವು ಪೂರ್ವಾಶ್ರಮ ಒಂಬತ್ತನೇ ಕ್ಲಾಸ್ ಇರುವಾಗಲೇ ಪಂಡರಪುರದ ದರ್ಶನ ಮಾಡಲಿಕ್ಕೆ ಹೋಗಿದ್ದೆ, ಆಷಾಢ ಏಕಾದಶಿ. ಅಲ್ಲಿ ಭಜನೆಯ ಸಾಮ್ರಾಜ್ಯವೇ ಅಲ್ಲಿ ತೆರೆದಿತ್ತು. ರಾತ್ರಿ ಹಗಲು ಭಜನೆ, ಮಹಾರಾಷ್ಟ್ರದ ಮೂಲೆ ಮೂಲೆಯಿಂದ ವಾಲ್ಕರಿ ಅಂತ ಹೇಳ್ಕೊಂಡು ಭಜನೆ ಮಾಡ್ಕೊಂಡು ಬರ್ತಾರೆ. ಬಹಳ ಅಭೂತಪೂರ್ವವಾಗಿ ಈಗಲೂ ನಡೀತಾ ಇದೆ. ಅಂತ ಒಂದು ಸನ್ನಿವೇಶ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾಕೆ ಆಗಬಾರದು ಅಂತ ನನ್ನ ಮನಸ್ಸಿನಲ್ಲಿ ಯಾವಾಗಲೂ ಒಂದು ಕಾಡುವಂತ ಒಂದು ಪ್ರಶ್ನೆ ಆಗಿತ್ತು. ಆದರೆ ಧರ್ಮಸ್ಥಳದ ಧರ್ಮಾಧಿಕಾರಿ ಪೂಜ್ಯರು ಇಪ್ಪತ್ತೈದು ವರ್ಷದ ಮೊದಲು ನಾನು ಕೊಂಡಂತ ಕಂಡುಕೊಂಡಂತ ಸತ್ಯ, ಭಜನೆಗಳಾಗ್ತಾ ಇತ್ತು, ಭಜನಾ ಮಂದಿರಗಳಲ್ಲಿ ಸಹ ಭಜನೆ ಆಗ್ತಾ ಇತ್ತು. ಅದಕ್ಕೊಂದು ಶಿಸ್ತು ಮತ್ತದೊಂದು ಮೌಲ್ಯ, ಸಾಹಿತ್ಯ, ರಾಗ, ತಾಳ, ಶ್ರುತಿ ಇದ್ರ ಬಗ್ಗೆ ಅಷ್ಟೊಂದು ಮಹತ್ವ ಇರಲಿಲ್ಲ. ಆ ಭಜನೆ ಹೇಳೋದು, ಭಜನೆ ಹಾಡೋದು, ಇದೇ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದರೆ ಭಜನಾ ಕಮ್ಮಟದಲ್ಲಿ ಪೂಜ್ಯರು ಹಳ್ಳಿ ಹಳ್ಳಿಯಲ್ಲಿ ಭಜನಾ ಮಂದಿರಗಳು ಬಹಳಷ್ಟಿತ್ತು, ಭಜನೆಯ ಕಾರ್ಯಕ್ರಮಗಳು ಕೂಡ ನಡೀತಾ ಇತ್ತು. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಕುಡಿದು ಮದ್ಯಪಾನ ಮಾಡಿ ಕೂಡ ಭಜನೆ ಹೇಳುವಂಥ ಪ್ರವೃತ್ತಿ ಬಹಳ ಕಡೆ ನಡೆಯುವಂಥದ್ದನ್ನು ನಾನು ನೋಡಿದ್ದೇನೆ. ಆ ಸನ್ನಿವೇಶವನ್ನು ಕೂಡ ನನಗೆ ಬಹಳ ಮಾನಸಿಕವಾಗಿ ಬಹಳ ವೇದನೆ ಆಗ್ತಾ ಇತ್ತು. ಅದೇ ಸನ್ನಿವೇಶದಲ್ಲಿ ಪೂಜ್ಯರು ಈ ಭಜನಾ ಕಮ್ಮಟವನ್ನು ಪ್ರಾರಂಭಿಸಿದರು.
ಪ್ರಾರಂಭಿಸಿದ್ದು ಮಾತ್ರ ಅಲ್ಲ, ಇದಕ್ಕೊಂದು ಅರ್ಥ ಕೊಡಬೇಕು, ಇದಕ್ಕೊಂದು ಮೌಲ್ಯ ಇದೆ ಇದರಲ್ಲಿ. ಅದೇ ರೀತಿ ಮಾನಸಿಕವಾದಂಥ ಬದ್ಧತೆ ಇದೆ, ಸಂಸ್ಕಾರಯುತವಾದಂಥ ಜೀವನ ಮೌಲ್ಯಕ್ಕೆ ಸಾರ್ಥಕತೆಯನ್ನು ಕೊಡುವಂಥ ಶಕ್ತಿಯ ಪ್ರಭಾವ ಇದೆ ಅನ್ನೋದನ್ನ ಭಜನಾ ಮಂದಿರಗಳಿಗೆ ತೋರಿಸಿಕೊಡುವಂಥ ಒಂದು ಶಕ್ತಿ ಪ್ರಾರಂಭ ಆದದ್ದೇ ಧರ್ಮಸ್ಥಳದ ಭಜನಾ ಕಮ್ಮಟದ ಪ್ರಭಾವ. ಇದು ನಾನು ಕೊಂಡ್ ಕಂಡುಕೊಂಡ ಸತ್ಯ. ಆಮೇಲೆ ಈ ಭಜನಾ ಕಮ್ಮಟ ಪ್ರಾರಂಭ ಆದಿನಿಂದ ಭಜನೆ ಹೇಳುವವರಿಗೆ ಆ ಸೌ ಸಾಹಿತ್ಯ, ಆ ಉಚ್ಚಾರಗಳು, ತಾಳಗಳು ಎಲ್ಲ ಲಯಬದ್ಧವಾಗಿ ಆಲಾಪನೆ ಅದರ ಜೊತೆಯಲ್ಲಿ ಬಹಳ ಚೆನ್ನಾಗಿ ಒಂದು ಭಜನೆಗೆ ಸ್ವರೂಪ ಬಂದಾಗೆ ಆಯಿತು. ಆ ಸ್ವರೂಪ ಎಷ್ಟು ಪ್ರಭಾವಪೂರಿತ ಆಯಿತು ಅಂತ ಹೇಳಿದ್ರೆ, ಈಗ ನೀವು ಹೇಳ್ತೀರಿ ಇಪ್ಪತ್ನಾರನೇ ವರ್ಷದ ಭಜನಾ ಕಮ್ಮಟ. ಈಗ ಇಲ್ಲಿ ಬರುವ ಶಿಬಿರಾರ್ಥಿಗಳಿಗೆ ನಮಗೆ ಮೊದಲು ಮೊದಲು ಸಂಪನ್ಮೂಲ ವ್ಯಕ್ತಿಗಳು ಒಂದು ಭಜನೆಯನ್ನ ಕೆಲವು ಹೊತ್ತು ನಾಲ್ಕು ಗಂಟೆ ಮೂರು ಗಂಟೆ ಅಭ್ಯಾಸ ಮಾಡಿದ್ರು ಅದೊಂದು ಹಿಡಿತಕ್ಕೆ ತರಲಿಕ್ಕೆ ಆಗದ ಪರಿಸ್ಥಿತಿ ಇತ್ತು. ಈಗ ಹಾಗೇನಿಲ್ಲ. ಈಗ ವರ್ಷ ಕಳೆದಾಗೆ ಆ ಭಜನಾ ಶಿಬಿರಾರ್ಥಿಗಳು ಅದನ್ನು ಆದಷ್ಟು ಕೂಡಲೇ ಅಭ್ಯಾಸ ಮಾಡುವಂಥ ಒಂದು ಪರಿಸ್ಥಿತಿ ಬಂದಿದೆ. ಮತ್ತು ಸಾಹಿತ್ಯವನ್ನ ಸ ಸಾಹಿತ್ಯಕ್ಕೆ ಭಾರಿ ಮೌಲ್ಯ ಕೊಡುವಂಥ ಪರಿಸ್ಥಿತಿ ಬಹುಶಃ ಪೂಜ್ಯ ಮಾತೃಶ್ರೀ ಹೇಮಾವತಿ ಅಮ್ಮನವರು ಬಹಳಷ್ಟು ಒತ್ತು ಕೊಡ್ತಾರೆ ಸಾಹಿತ್ಯಕ್ಕೆ. ಸಾಹಿತ್ಯದ ಉಚ್ಚಾರ ಮತ್ತು ಆ ಭಜನೆಯ ಎಲ್ಲ ಅರ್ಥಗಳು ಅರ್ಥಗರ್ಭಿತವಾಗಿ ಮನಸ್ಸಲ್ಲಿ ಮನನ ಮಾಡಿಕೊಂಡು ಹೇಳಬೇಕು ಅನ್ನೋದೇ ಭಜನಾ ಕಮ್ಮಟದ ಉದ್ದೇಶ. ಅದರಲ್ಲಿ ಮಾತೃಶ್ರೀ ಅಮ್ಮನವರು ಆ ಭಜನೆಯ ಎಲ್ಲ ಹಾಡುಗಳನ್ನು ಅವರೇ ನಿರ್ಧರಿಸ್ತಾರೆ ಮತ್ತು ಅದರ ಸಾಹಿತ್ಯವನ್ನು ಸರಿಯಾಗಿ ಅದು ಮನದಟ್ಟಾಗುವ ರೀತಿಯಲ್ಲಿ ಸಂಪನ್ಮೂಲಗಳು ಕೊಡುವಂಥ ಪ್ರಯತ್ನವನ್ನು ಮಾಡಬೇಕು ಅಂತ ಆಗ್ತಾ ಇದೆ. ಭಜನೆ ಅಭ್ಯಾಸ ಮಾಡುವವರಿಗೂ ಬರೇ ಭಜನೆ ಅಭ್ಯಾಸ ಮಾಡುವುದಕ್ಕಿಂತ ಹೆಚ್ಚು ಸಾಹಿತ್ಯ ಮನನ ಮಾಡಿ ಭಜನೆ ಮಾಡಬೇಕು ಅಂತ ಅದು ಭಜ ಧರ್ಮಸ್ಥಳದ ಭಜನಾ ಕಮ್ಮಟ ಬಹಳಷ್ಟು ಒತ್ತು ಕೊಟ್ಟು ಬಹಳಷ್ಟು ವರ್ಷದಿಂದ ನಡೆಸ್ತಾ ಬಂದಿದೆ. ಅದಕ್ಕೊಂದು ಒಳ್ಳೆಯ ಪ್ರಭಾವ ಪ್ರಭಾವ ಇದೆ. ಯಾಕಂತ ಹೇಳಿದ್ರೆ ಸಾಹಿತ್ಯ ಸರಿ, ಉಚ್ಚಾರ ಸರಿ ಇದ್ರೆ ಮತ್ತು ಯಾವುದೇ ದೇವತಾ ಪ್ರಾರ್ಥನೆ ಮಾಡುವಾಗ ಅಥವಾ ಪ್ರಾರ್ಥನೆ ಮಾಡುವಾಗ ಅಥವಾ ಸ್ತೋತ್ರ ಪಠನೆ ಮಾಡುವಾಗ, ಹರಿನಾಮ ಸಂಕೀರ್ತನೆ ಮಾಡುವಾಗ ಉಚ್ಚಾರ ಭಾರಿ ಮುಖ್ಯವಾದದ್ದು. ಉಚ್ಚಾರ ಎಷ್ಟು ಸ್ಪಷ್ಟವಾಗಿತ್ತು, ಉಚ್ಚಾರ ಎಷ್ಟು ಆ ಬದ್ಧತೆಯನ್ನು ಉಳಿಸ್ಕೊಂಡು ಆ ಭಜನೆ ಆಗಲಿ ಪ್ರಾರ್ಥನೆ ಆಗಲಿ ನಡೀತದೆ, ಅದಕ್ಕೆ ಪ್ರಭಾವ ಹೆಚ್ಚಾಗಿ ಹೆಚ್ಚಾಗ್ತದೆ. ಅದರಿಂದ ಅದು ಭಗವಂತನಿಗೆ ಮುಟ್ತದೆ ಮತ್ತು ಮಾನಸಿಕವಾಗಿ ನಮಗೂ ಅದರ ಪ್ರಭಾವ ಗೊತ್ತಾಗತ್ತೆ. ಅಂತ ಒಂದು ಪರಿಸ್ಥಿತಿ ಈ ಬಹುಶಃ ಈ ಭಜನಾ ಕಮ್ಮಟದಿಂದ ಬಹಳಷ್ಟು ವರ್ಷದಿಂದ ನಡೀತಾ ಇದೆ. ಮತ್ತೆ ಒಂದು ನಾಯಕತ್ವ ಗುಣ, ಧರ್ಮಸ್ಥಳ ಧರ್ಮಾಧಿಕಾರಿ ಮುಖ್ಯ ಈ ಭಜನಾ ಕಮ್ಮಟದ ಉದ್ದೇಶ ಏನು ಅಂತೇಳಿ, ಈ ಹಳ್ಳಿಯ ಮೂಲೆ ಮೂಲೆಯಲ್ಲಿ ಬಹಳಷ್ಟು ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ವಿದ್ಯೆ ಸ್ವಲ್ಪ ಕಮ್ಮಿ ಇದ್ದವರು ಇರ್ಬೋದು. ಅಂಥವರಿಗೂ ಕೂಡ ಇದು ಪ್ರೇರೇಪಣೆದಾಯಿಯಾಗಿದೆ. ಒಂದು ವೇಳೆ ಅವರ ವಿದ್ಯೆ ಕಡಿಮೆ ಇದ್ದರೂ ಅವರು ಮತ್ತೆ ಅವರ ಈ ಭಜನಾ ಕಮ್ಮಟಕ್ಕೆ ಬಂದು ಗ್ರಾಮಕ್ಕೆ ಹೋದರೆ ಅವರು ನಾಯಕತ್ವ ಗುಣವನ್ನು ಅಳವಡಿಸಿಕೊಳ್ಬೇಕು. ಒಂದು ಎಲ್ಲರೂ ಐಕ್ಯತೆಯಲ್ಲಿ ಒಗ್ಗಟ್ಟು ಮಾಡುವಂಥದ್ದು, ಐಕ್ಯತೆಯಲ್ಲಿ ಇರುವಂಥದ್ದು ಮತ್ತು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಭಾಗವಹಿಸುವಂಥದ್ದು, ಆ ಧಾರ್ಮಿಕ ಹಬ್ಬ ಹರಿದಿನಗಳ ಆಚರಣೆಯನ್ನು ಮೌಲ್ಯಯುತವಾಗಿ ಮಾಡುವಂಥದ್ದು, ಅದರ ಮಹತ್ವವನ್ನು ತಿಳ್ಕೊಳ್ಳುವಂಥದ್ದು, ಇದೆಲ್ಲ ಭಜೆ ಇಲ್ಲಿ ಭಜನೆ ಕಲಿಸುವುದು ಮಾತ್ರ ಅಲ್ಲ, ಎಷ್ಟೆಷ್ಟೋ ಒಳ್ಳೆಯ ಪ್ರವಚನಕಾರರು ಬಂದು ಅವರಿಗೆ ಒಳ್ಳೊಳ್ಳೆ ವಿಚಾರಗಳನ್ನು, ಬದುಕಿನ ಅರ್ಥ ಮತ್ತು ಬದುಕಿನ ಜೀವನ ಮೌಲ್ಯ ಮತ್ತು ಸಮಾಜದಲ್ಲಿ ಹೇಗೆ ಬದುಕನ್ನು ಸಾರ್ಥಕತೆ ಕೊಡಬೇಕು ಅಂತ ಎಷ್ಟೋ ವಿಚಾರಗಳನ್ನು ಈ ಭಜನಾ ಕಮ್ಮಟದಲ್ಲಿ ಕೊಡುವ ಪ್ರಯತ್ನ ಮಾಡಿದೆ. ಅದು ಒಳ್ಳೆಯ ಸಫಲತೆಯನ್ನು ಕಂಡಿದೆ. ಈ ಸಲದ ಇಪ್ಪತ್ತಾರನೇ ವರ್ಷ. ಒಟ್ಟಾರೆ ಏಳು ದಿವಸದ ಈ ಕಾರ್ಯಕ್ರಮದಲ್ಲಿ ಅವರ ಮಹತ್ತರವಾದಂಥ ಒಂದು ಸಂದೇಶ ಕೊಡುವಂಥ ಕಾರ್ಯಕ್ರಮವಾಗಿದೆ. ಸಮಾಜದಲ್ಲಿ ಒಂದು ಆದರ್ಶ ಮನೋಭಾವಗಳನ್ನು ಉಳಿಸಿ ಬೆಳೆಸಿಕೊಳ್ಳಿಕ್ಕೆ ಮುಂದಿನ ಪೀಳಿಗೆಗೆ ಮತ್ತು ಮುಂದಿನ ಪೀಳಿಗೆ ಮಕ್ಕಳಿಗೆ ಮೌಲ್ಯಯುತವಾಗಿ ಈ ಭಕ್ತಿ ಮಾರ್ಗದಲ್ಲಿ ಭಜನಾ ಸಂಕೀರ್ತನೆಯನ್ನು ಹಿಡಿದುಕೊಂಡು ಸಮಾಜದಲ್ಲಿ ಒಳ್ಳೆಯ ಮನೋಭಾವವನ್ನು ಮತ್ತು ಒಳ್ಳೆಯ ಸದ್ಗುಣಶೀಲತೆಯನ್ನು ಬೆಳೆಸಲಿಕ್ಕೆ ಈ ಭಜನಾ ಕಮ್ಮಟ ಭಾಳ ಮಂಜುನಾಥನ ಈ ಒಂದು ಸನ್ನಿಧಾನದಲ್ಲಿ ಬಹಳಷ್ಟು ಮಂಜುನಾಥನ ಸನ್ನಿಧಾನದಲ್ಲಿ ಈ ಕಾರ್ಯಕ್ರಮ ಒಳ್ಳೆಯ ಯಶಸ್ವಿಯನ್ನು ಕಾಣ್ತಾ ಇದೆ. ಇದರಿಂದ ಎಷ್ಟೋ ಶ್ರೋತೃಗಳು ಬೆಳೀತಾ ಇದ್ದಾರೆ, ಬೆಳಗ್ತಾ ಇದ್ದಾರೆ. ಇದು ನಾವು ಕಂಡುಕೊಂಡಂಥ ಸತ್ಯ. ಆ ನಿಟ್ಟಿನಲ್ಲಿ ಮತ್ತು ಪ್ರತಿ ದಿವಸ ನಗರ ಭಜನೆ ಇದೆ. ಸಾಯಂಕಾಲ ನಗರ ಭಜನೆಗೆ ಹೋಗ್ತೇವೆ. ನಗರ ಸುತ್ತಾಡಿ ಎಲ್ಲ ಮನೆ ಮನೆಯ ಬಾಗಿಲಿಗೆ ಹೋಗಿ ಭಜನೆ ಮಾಡಿ, ಆ ಭಜನೆ ಆ ನಗರ ಭಜನೆಯಲ್ಲಿ ಕೂಡ ಒಂದು ಸಮಾಜದಲ್ಲಿ ಯಾರ್ಯಾರು ಯಾವ ಯಾವ ಥರದ ಜೀವನದಲ್ಲಿದ್ದಾರೆ, ಕಷ್ಟ ನಷ್ಟ ದುಃಖದಲ್ಲಿ ಇರತಕ್ಕಂಥ ಮನೆಯಲ್ಲಿ ಕೂಡ ಈ ಭಜನಾ ಸಂಕೀರ್ತನೆ ಹೋದಾಗ ಅವರಿಗೆ ಸಿಗತಕ್ಕಂಥ ಆನಂದ, ಅವರು ಅವರು ಅದರಿಂದ ಸಿಗತಕ್ಕಂಥ ಫಲವನ್ನು ಕೂಡ ನಾವು ಬಹಳ ವರ್ಷದಿಂದ ಧರ್ಮಸ್ಥಳದ ಈ ಪರಿಸರದಲ್ಲಿ ಗಮನಿಸ್ತಾ ಇದ್ದೇವೆ. ಇದೆಲ್ಲ ಒಂದು ಒಳ್ಳೆಯ ಪುಣ್ಯ ಪ್ರಕ್ರಿಯೆ ಇದು. ಈ ಪುಣ್ಯ ಪ್ರಕ್ರಿಯೆಯಿಂದ ಪುಣ್ಯ ಸಂಚಯ ಆಗತ್ತೆ. ಈ ಶಕ್ತಿಯನ್ನು ಆ ಮಂಜುನಾಥ ಸ್ವಾಮಿ ಮತ್ತು ಧರ್ಮದೇವತೆ ಚಂದ್ರನಾಥ ಸ್ವಾಮಿ ಅನುಗ್ರಹಿಸಿ ಎಷ್ಟೋ ಶಿಬಿರಾರ್ಥಿಗಳು ಕರ್ನಾಟಕದ ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾ ಇದ್ದಾರೆ. ಇದು ಒಂದೇ ಭಾಗದ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದ ಅರಸಿಕೊಂಡು ಮಂಜುನಾಥನ ಈ ಸನ್ನಿಧಾನಕ್ಕೆ ಅವನ ಅನುಗ್ರಹ ಪ್ರಸಾದ ಆಗಬೇಕು, ಹರಿನಾಮ ಸಂಕೀರ್ತನೆಯಿಂದ ಈ ಭಕ್ತಿ ಪಂಥದಲ್ಲಿ ನಮ್ಮ ಜೀವನವನ್ನು ಬೆಳಗಿಸಬೇಕು ಅನ್ನುವಂಥ ಒಳ್ಳೆಯ ಸದುದ್ದೇಶದಿಂದ ಬಂದಂಥ ಎಷ್ಟೋ ಶಿಬಿರಾರ್ಥಿಗಳು ಬಹಳಷ್ಟು ಪರಿವರ್ತನೆಯಾಗಿ ವರ್ಷದಿಂದ ವರ್ಷಕ್ಕೆ ಅವರು ಕೂಡ ತಮ್ಮ ಜೀವನದಲ್ಲಿ ಬದುಕಿನಲ್ಲಿ ಒಳ್ಳೆ ರೀತಿಯ ಸಾರ್ಥಕತೆಯನ್ನು ಕಂಡುಕೊಳ್ತಾ ಇದ್ದಾರೆ ಅನ್ನೋದು ಈ ಭಜನಾ ಕಮ್ಮಟ ಒಳ್ಳೆ ರೀತಿಯಲ್ಲಿ ಯಶಸ್ವಿ ಆಗ್ತಾ ಇದೆ. ಇದು ಒಂದು ಆನಂದದಾಯಕ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.